ಹೊಲಕ್ಕೆ ಹೋಗಿ ಬೇಗ ಬರ್ತೀನಿ ಅಂತ ಹೇಳಿದ್ ನಮ್ಮ ಯಜಮಾನ್ರು ಇಷ್ಟೊತ್ತಾದ್ರೂ ಬರ್ತಾನೆ ಇಲ್ಲ. ಇವತ್ತು ನನ್ನ ಮೈದಿನ ಸಂಗಮೇಶ್ ಊರಿಂದ ಬರ್ತಾ ಇದ್ದಾನೆ. ಇವತ್ತಾದ್ರೂ ಬೇಗ ಬರ್ಬೇಕನ್ನೋ ಜ್ಞಾನನೇ ಇಲ್ಲ ಅವರಿಗೆ. ಅದ್ ಯಾವಾಗ ಬರ್ತಾರೋ ಬರ್ಲಿ.
ಜಾನಕಿ, ಜಾನಕಿ,
ಬರ್ರಿ, ನಿಮ್ಮ ದಾರಿನ ಕಾಯಕತ್ತಿದ್ನಿ ಅಲ್ರಿ. ಇವತ್ ನನ್ನ ಮೈದುನ ಊರಿಂದ ಬರ್ತಾರಂತ ಗೊತ್ತಿದ್ರು ಇಷ್ಟೊಂದು ತಡ ಮಾಡಿರಲ್ಲ, ಬೇಗ ಬರ್ಬಾರ್ದಾಗಿತ್ತೇನ?
ಬೇಗ ಬರೋಣಂತ ಇದೆ ಜಾನಕಿ. ಆದರೆ ನಮ್ಮೂರಿನ ವಾಲ್ಮೀಕಿ ಜನಕ್ಕೆ ಹೊಳೆಯಿಂದ ನೀರಾವರಿ ಯೋಜನೆ ಬಂದಿತ್ತು. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಲಿಕ್ಕೆ ಬಂದಿದ್ದರು. ಅದಕ್ಕೆ ಬರುವುದು ಸ್ವಲ್ಪ ತಡವಾಯ್ತು ಜಾನಕಿ, ತಡವಾಯ್ತು.
ಒಳ್ಳೇದೇ ಆಯ್ತು. ಬಡತನದಿಂದ ಬಂದಿರೋ ಈ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ನೀರಾವರಿ ಯೋಜನೆಯಾಗಿ ಹರಿದು ಬಂದಿದ್ದು ಒಳ್ಳೇದೇ ಆಯ್ತು.
ಆದ್ರೆ ಏನು ಮಾಡುದು ಜಾನಕಿ, ಬಂದ ಅವಕಾಶವನ್ನು ಸರಿಯಾಗಿ ಬಳಕೆ ಮಾಡದೆ ಹಾಗೆ ಬಿಡುತ್ತಿದ್ದಾರೆ ಈ ನಮ್ಮ ಜನರು. ಸರ್ಕಾರ ಕೊಟ್ಟ ಉಪಯೋಗಗಳನ್ನು ಸರಿಯಾಗಿ ಹೊಂದಿಕೊಂಡು ಮಾಡ್ಕೊತ ಹೋದರೆ ಈ ರೈತಗೂ ಇರುವ ತಾಕತ್ತು ಇನ್ಯಾರಿಗಿದೆ ಜಾನಕಿ, ಇನ್ಯಾರಿಗಿದೆ? ಅದನ್ನು ಬಿಟ್ಟು ನಮಗೆ ನಾವೇ ಜಗಳ ಮಾಡ್ಕೊತ ಹೋದರೆ ಬಂದ ಅವಕಾಶವನ್ನು ಕೈತಪ್ಪಿ ಹೋಗುತ್ತದೆ ಜಾನಕಿ, ಕೈತಪ್ಪಿ ಹೋಗುತ್ತದೆ.
ಹೌದು ರೀ, ಆದ್ರೂ ಈ ಜನಗಳಿಗೆ ಅದ್ ಯಾವಾಗ ಬುದ್ಧಿ ಬರುತ್ತೋ ಆ ದೇವರಿಗೆ ಗೊತ್ತು.
ಹೌದು ಜಾನಕಿ, ಹೌದು ಜಾನಕಿ, ಈ ನಮ್ಮ ನಾಡಿನ ಕೆಲವೇ ಹಳ್ಳಿಗಳಲ್ಲಿ ನೀರಾವರಿ ಯೋಜನೆ ಸರಿಯಾಗಿ ಬಳಕೆ ಮಾಡದೆ ನೀರಿನ ಪಂಪ್ಸೆಟ್ಗಳನ್ನು ತುಂಬಿ ಕೆಟ್ಟು ನಿಂತಿರುವೆ. ಇನ್ನು ಕೆಲವೇ ಹಳ್ಳಿಗಳಲ್ಲಿ ನೀರಿನ ಪಂಪ್ಸೆಟ್ಗಳನ್ನು ಕಿತ್ತು ಮಾರಿದ್ದೀವಿದೆ ಜಾನಕಿ, ಮಾರಿದ್ದೀವಿದೆ.
ಹೌದ್ರಿ, ಒಮ್ಮೆ ಬಂದ ಅವಕಾಶ ಮತ್ತೆ ಹಿಂತಿರುಗಿ ಬರುವುದಿಲ್ಲ. ಬಂದ ಅವಕಾಶವನ್ನು ಕಳೆದುಕೊಳ್ಳದೆ ಎಲ್ಲ ರೈತರು ಒಟ್ಟಾಗಿ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ನೀಡಿದ್ರೆ ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯಬಹುದು. ಏನಂತೀರಾ?
ಅನ್ನೋದ್ರಲ್ಲಿ ಏನಿದೆ ಜಾನಕಿ, ನಮ್ಮ ಕನ್ನಡ ನಾಡಿನ ಕೃಷ್ಣಾ ನದಿ ನೀರನ್ನು ಬಳಕೆ ಮಾಡದೆ ಹಾಗೆ ಬಿಡುತ್ತಿದ್ದಾರೆ. ಅದೇ ಆಂಧ್ರ ಜನರು ನಮ್ಮ ನಾಡಿನ ನೀರನ್ನು ಹಿಡಿದುಕೊಂಡು ಬಳಕೆ ಮಾಡುತ್ತಿದ್ದಾರೆ. ಅಂದಾಗ ಈ ನಮ್ಮ ಕರ್ನಾಟಕ ನಾಡಿನ ಜನರು ಎಷ್ಟು ಮುಟ್ಟಾಳು ಇದ್ದಾರೆ, ಅದೊಂದು ನನಗೆ ದೊಡ್ಡ ಸಾಕ್ಷಿಯಾಗಿ ನಿಂತಿದೆ ಜಾನಕಿ, ದೊಡ್ಡ ಸಾಕ್ಷಿಯಾಗಿ ನಿಂತಿದೆ.
ಹೌದ್ರಿ, ಬಂದ ಅವಕಾಶವನ್ನು ಕಳೆದುಕೊಳ್ಳದೆ ನೀವಾದ್ರೂ ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿ.
ಹೌದು ಜಾನಕಿ, ಹೌದು ಜಾನಕಿ, ನಾನು ಕೂಡ ಅದೇ ಕೆಲಸದಲ್ಲಿ ಇದ್ದೇನೆ. ಏನಾಗುತ್ತದೆ ಕಾದು ನೋಡುತ್ತಿದ್ದೇನೆ ಜಾನಕಿ, ಕಾದು ನೋಡಬೇಕು. ಸರಿ ಜಾನಕಿ, ಇನ್ನೂ ಸಂಗಮೇಶ ಬಂದಿಲ್ಲವೇ?
ಇಲ್ಲ ರೀ, ಇನ್ನೂ ಬಂದಿಲ್ಲ.
ಬಾ ಮತ್ತ ಸಂಗಮೇಶ ಬರುವುದರಷ್ಟರಲ್ಲಿ ಈ ನಿನ್ನ ಪ್ರೇಮ ಕಂಠದಿಂದ ಒಂದು ಮನಕನಸು ಬಾ.
ಅಯ್ಯೋ, ಸದಾಶಿವನಿಗೆ ಯಾವಾಗ ಅದೇ ಜ್ಞಾನ ಅಂತೆ. ಹೋಗ್ರಿ.
ಬಾರೇ ನನ್ನ ಚಿನ್ನ, ನಿನಗಾಗಿ ಓಡಿ ಬಂದಿರುವೆ ಹಕ್ಕಿಯಂತೆ. ಹಾ.
ನೀ ಬಾರೆ ನನ್ನ ಚೆಲುವೆ ಬಲಿ ಬಾರೆ, ಬಲಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀನು ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀನು ನೀನು.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ.
ಈಗ್ಲಾದ್ರೂ ಸಮಾಧಾನ ಆಯ್ತಾ ಹಾರಿ ಬಂದ ಈ ಹಕ್ಕಿಗೆ?
ಜಾನಕಿ, ಸಂಗೀತ ಯಾರಿಗೆ ಇಷ್ಟ ಇಲ್ಲ ಹೇಳು? ಸಂಗೀತಕ್ಕೆ ಸತ್ತವರು ಎಸ್ ಎಚ್ಚರ ಮಾಡೋಟು ಶಕ್ತಿ ಇರತೈತೆ, ಅದು ನಿನಗೆ ಗೊತ್ತೇ?
ಅಣ್ಣ, ಅತ್ತಿಗೆ.
ಬಾ ಸಂಗಮೇಶ್, ಈಗ ಬಂದೇನಪ್ಪ? ಬರುವುದು ಸ್ವಲ್ಪ ತಡವಾಯ್ತೇನಪ್ಪ? ತಡವಾಯ್ತು.
ಹೌದಣ್ಣ, bagalkot ಯಿಂದ ಬರುವ ಟ್ರೈನು ಸ್ವಲ್ಪ ಲೇಟಾಗಿ ಬಂತು, ಅದಕ್ಕೆ ಬರೋದಕ್ಕೆ ಎಷ್ಟೊತ್ತಾಯ್ತು. ಏನತ್ತಿಗೆ, ಚೆನ್ನಾಗಿದ್ದೀಯಾ?
ನನಗೇನಪ್ಪ ಆಗಲಿ, ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡೋ ನಿಮ್ಮನ್ನ, ನಮಗೋಸ್ಕರ ಜೋಡಿ ಎತ್ತಿನಂತೆ ದುಡಿಯುತ್ತಿರೋ ಮೈಲಾರಿ, ನನ್ನನ್ನು ಹೆತ್ತ ತಾಯಿಗಿದ್ದಲೇ ಹೆಚ್ಚಾಗಿ ನೋಡಿಕೊಳ್ಳೋ ನೀನು, ನೀವೆಲ್ಲರೂ ನನ್ನ ಜೊತೆಯಲ್ಲಿರುವಾಗ ನಾನು ಚೆನ್ನಾಗಿದ್ದೀನಿ ಮೈದುನ.
ಅತ್ತಿಗೆ, ಚಿಕ್ಕ ವಯಸ್ಸಿನಿಂದ ತಾಯಿ ಆಸರ ಕಾಣದ ನಮಗೆ ನೀವು ಒಂದು ತಾಯಿ ಸ್ಥಾನ ತುಂಬಿ ನಮ್ಮನ್ನೆಲ್ಲ ಹೆತ್ತ ಮಕ್ಕಳಂತೆ ನೋಡಿಕೊಂಡಿರಲ್ಲ, ನಿಜಕ್ಕೂ ನಮ್ಮೆಲ್ಲ ಹೆತ್ತ ತಾಯಿ ನೀವೇ ಅತ್ತಿಗೆ, ನೀವೇ.
ನೋಡು ಸಂಗಮೇಶ, ನಿನ್ನ ಅತ್ತಿಗೆ ನಿನ್ನ ಮೇಲೆ ಪ್ರಾಣ ಹುಟ್ಟಿಕೊಂಡಿದ್ದಾಳೆ. ಇಂಥ ತಾಯಿಯ ಮಗನಾದ ನೀನು ಅವಳ ತಾಯಿಯನ್ನು ಉಳಿಸಿಕೊಂಡು ಹೋಗು ಬಾರ ನಿನ್ನದಪ್ಪ ಸಂಗಮೇಶ, ನಿನ್ನದು.
ಅಣ್ಣ, ನನ್ನ ಜೀವ ಇರುವವರೆಗೂ ನಿಮಗೆ ದುಃಖ ತರುವಂತ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ ಅಣ್ಣ. ಇದು ನಿಮ್ಮಿಬ್ಬರ ಪಾದದ ಮೇಲಾಣೆ.
ಎದ್ದೇಳು ತಮ್ಮ, ಎದ್ದೇಳು.
ಎದ್ದೇಳಪ್ಪ, ಆ ಮಾರುತೇಶ್ವರ ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ.
ಹಾ ಅತ್ತಿಗೆ, ನಿಮಗೇನು ತಂದಿದ್ದೇನೆ ಗೊತ್ತಾ?
ಏನ್ ತಂದೆಪ್ಪ?
ಒಂದ್ ನಿಮಿಷ. ಅತ್ತಿಗೆ, ಈ ಸೀರೆ ನಿಮಗೆ. ಅಣ್ಣ, ಈ ಪಂಚೆ ಶರ್ಟು ನಿನಗೆ.
ಅಲ್ಲಪ್ಪ, ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀಯ ನೀನು? ಈ ಬಟ್ಟೆ ಬರೆಗಳನ್ನ ಯಾಕಪ್ಪ ತರ್ಲಿಕ್ಕೆ ಹೋಗಿದ್ದೆ ನೀನು?
ಹೌದು ಸಂಗಮೇಶ, ಇದ ದುಡ್ಡನ್ನು ನಿನ್ನ ಸಾಲಿಗೆ ಖರ್ಚಿಗೆ ಬಳಸ್ಕೊಳ್ಳೋದು ಬಿಟ್ಟು ಇದೆಲ್ಲ ಯಾಕಪ್ಪ ನಮಗೆ?
ಹಾಗಲ್ಲಣ್ಣ, ಅದು ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಅಂತ ಐದು ಸಾವಿರ ರೂಪಾಯಿ ಹಣ ಬಂದಿತ್ತು. ಹಾಗೆ ಬರುವಾಗ ಗಲಗಲೆಯಲ್ಲಿ ಬಟ್ಟೆ ತೆಗೆದು ಬಂದೆ.
ನೋಡು ಸಂಗಮೇಶ್, ನೋಡು ಸಂಗಮೇಶ್, ನಾವು ಹಳ್ಳಿಯಲ್ಲಿ ಹುಟ್ಟಿ ಹೊಲ ಗದ್ದೆಯಲ್ಲಿ ದುಡಿತಿರುವ ರೈತರು. ಅದೇ ರೈತನಾಗಿ ಹುಟ್ಟಿದ ಬಟ್ಟೆಯನ್ನು ಬಿಟ್ಟು ಹೊಟ್ಟಿಗೆ ಕಟ್ಟಿಕೊಂಡು ಹೊಲದಲ್ಲಿ ಮೆಟ್ಟಿ ಹಿಡಿದು ದುಡಿತಿರುವ ನಮ್ಮಂತ ಬಣ್ಣ ಮನಿ ಮಣ್ಣಿನ ಮಕ್ಕಳಿಗೆ ಯಾಕಪ್ಪ ಈ ಹೊಸ ಬಟ್ಟೆಗಳನ್ನು?
ಹೌದಪ್ಪ, ನೀನು ಸಿಟಿಯಲ್ಲಿ ಓದುತ್ತಿರುವನು, ನೀನೇ ಒಂದೆರಡು ಜೊತೆ ಬಟ್ಟೆ ತೆಗೆದುಕೊಳ್ಳೋದನ್ನು ಬಿಟ್ಟು ನಮಗೆ ಯಾಕಪ್ಪ ತಂದೆ?
ಅತ್ತಿಗೆ, ಇಷ್ಟು ದಿವಸ ನನಗೋಸ್ಕರ ಕಷ್ಟಪಟ್ಟುದು ಸಾಲದೆ ಯಾವ ಜನ್ಮದ ಋಣಾನುಬಂಧವೋ ಏನು, ಈ ಜನ್ಮದಲ್ಲಿ ನಮಗೆ ಹೆತ್ತ ತಾಯಿ ಅಂತ ಸಿಕ್ಕಿದ್ದೀರ, ಅದು ನನ್ನ ಪುಣ್ಯ.
ಸಂಗಮೇಶ್, ಯಾವಾಗ ಬಂದಿಯಪ್ಪ?
ಈಗ
ಬಾ ಮೈಲಾರಿ, ನಿನ್ನ ದಾರಿವನ್ನೇ ಕಾಯುತ್ತಿದ್ದೇನೆ. ಯಾರು ಬಂದಿದ್ರಂತ ನೋಡು.
ಅಯ್ಯೋ ಸಂಗಮೇಶ್, ಯಾವಾಗ ಬಂದಿಯಪ್ಪ?
ಈಗ ತಾನೇ ಬಂದೆ ಅಣ್ಣ, ಚೆನ್ನಾಗಿದ್ದೇನೆ.
ಹಾ, ಪರೀಕ್ಷೆ ಹೇಗಾಯ್ತಪ್ಪ? ಚೆನ್ನಾಗಾಯ್ತು ತಾನೇ? ಈ ತಾಲೂಕಿಗೆ ರ್ಯಾಂಕ್ ಬರಬೇಕು. ರೈತರ ಮಕ್ಕಳು ಯಾವುದರಲ್ಲಿ ಕಮ್ಮಿ ಇಲ್ಲ ಅಂತ ಈ ಜಗತ್ತಿಗೆ ಕೈ ಎತ್ತಿ ತೋರಿಸಬೇಕು.
ಖಂಡಿತವಾಗಿಯೂ ನಿಮ್ಮ ಆಸೆಯನ್ನು ಈಡೇರಿಸ್ತೇನಣ್ಣ, ಇದು ನಿಜವಾ.
ಆ ನಂಬಿಕೆ ನನಗಿದೆ ಮೈದುನ. ನಿನ್ನಿಂದಾದ್ರೂ ಈ ಮನೆ ಉದ್ಧಾರವಾಗಿ ಈ ಮನೆ ನಂದಾ ದೀಪ ಬೆಳಗಲೆಂದು ನಾನು ಹಾರೈಸುವೆ. ಮೈದ್ನಾ, ಆ ಬ್ಯಾಗ್ ಕೊಡಪ್ಪ, ವಜ್ಜಾಗಿರ್ಬೇಕು. ಎಷ್ಟೊತ್ತು ಅದು ಹೊತ್ಕೊಂಡು ನಿಂತಿ ಕೊಡಿಲ್ಲ.
ಆಸೆ ಬಂದು ಕೊಟ್ಟು, ಒತ್ತಾಸೆ ಬಂದು ಕೊಟ್ಟು, ಮದುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.